ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ವಾರ್ನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಸರ್ ಟೌಸಂಡ್ ಟ್ವೆಂಟಿ ಫೈವ್ ಪೇಪರ್ ಒನ್ ಟೂಸಂಡ್ ಟ್ವೆಂಟಿ ಫೈವ್ ಪ್ರಿರೇಷನ್ಗಾಗಿ ಟೂ ತೌಸಂಡ್ ನಲ್ಲಿ ನಡೆದ ಪೇಪರ್ ಅನ್ನ ಸಾಲ್ವ್ ಮಾಡ್ತಾ ಇದೀವಿ ಸೊ ಯಾರಾ ಕೆಂಟಿ ಟ್ವೆಂಟಿ ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ ಸೊ ಈ ಓಡ್ ಪ್ರೀವಿಯಸ್ ಇಯರ್ ಕ್ವಶನ್ ಅನ್ನ ಸಾಲ್ವ್ ಮಾಡಿದ್ದೆ ಅದರಲ್ಲಿ ನಿಮಗೆ ತುಂಬಾ ಹೆಲ್ಪ್ಫುಲ್ ಇದೆ ಸೊ ಅದೇ ರೀತಿ ಕೆಎಸ್ ಎನ್ ಟ್ವೆಂಟಿ ಫೈವ್ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಸಲುವಾಗಿ ನಾವು ನಿಮಗೆ ನಲವತ್ತು ಟೆಸ್ಟ್ ಗಳ ಪಿ ಡಿ ಎಫ್ ಅನ್ನ ಕೊಡ್ತಾ ಇದೀವಿ ಫೈವ್ ತೌಸಂಡ್ ಎಂ ಸಿ ಕ್ಯೂಸ್ ಪಿ ಡಿ ಎಫ್ ಅನ್ನ ಕೊಡ್ತಾ ಇದೀವಿ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಪಿ ಡಿ ಎಫ್ ಅನ್ನು ಕೊಡ್ತಾ ಇದೀವಿ ಮತ್ತೆ ಕೆಲವು ಮಾಡಲ್ ಕ್ವಶನ್ ಪೇಪರ್ಸ್ ಪಿ ಡಿ ಎಫ್ ಕೊಡ್ತಾ ಇದೀವಿ ಇದೆಲ್ಲ ಕೇವಲ ನಿಮಗೆ ತೌಸಂಡ್ ರುಪೀಸ್ ನಲ್ಲಿ ದೊರೀತಾ ಇದೆ ಸೊ ಜಾಯ್ನ್ ಆಗಲಿ ನಂಬರ್ಸ್ ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯ್ನ್ ಆಗಬಹುದು ಸೊ ಅದೇ ರೀತಿಯಾಗಿ ಪೇಪರ್ ಟೂಗಿ ಶಾರ್ಟ್ ನೋಟ್ಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನ ಈ ಎಲ್ಲಾ ವಿಷಯಗಳ ಮೇಲೆ ನೀಡ್ತಾ ಇದೀವಿ ಸೊ ಜಾಯ್ನ್ ಆಗೋದು ನಂಬರ್ಸ್ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ಜಾಯ್ನ್ ಆಗಿ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕಡೆ ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ ಜಾಯ್ನ್ ಆಗಿ ಸೊ ನಾವು ಮೂವ್ ಟು ದಿ ಕ್ವಶನ್ಸ್ ಫಸ್ಟ್ ಇಸ್ ವಾಟ್ ಟೈಪ್ ಆಫ್ ಸರ್ವೇ ಇಸ್ ಸೆನ್ಸಸ್ ಅನಲೈಟಿಕಲ್ ಸರ್ವೆ ಡಿಸ್ಕ್ರಿಪ್ಟಿವ್ ಸರ್ವೆ ಎನ್ಯುಮರೇಷನ್ ಸರ್ವೆ ಎಕ್ಸ್ಪ್ಲೋರೇಟ್ರಿ ಸರ್ವೆ ಜನಗಣತಿಯು ಯಾವ ರೀತಿಯ ಸಮೀಕ್ಷೆಯಾಗಿದೆ ವಿಶ್ಲೇಷಣಾತ್ಮಕ ಸಮೀಕ್ಷೆ ವಿವರಣಾತ್ಮಕ ಸಮೀಕ್ಷೆ ಎಣಿಕೆಯ ಸಮೀಕ್ಷೆ ಪರಿಶೋಧನಾ ಸಮೀಕ್ಷೆ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಇಸ್ ಆಪ್ಷನ್ ಸಿ ಸೆನ್ಸಸ್ ಇಟ್ ಈಸ್ ಅ ಸರ್ವೆ ಇಟ್ ಈಸ್ ಅ ಟೈಪ್ ಆಫ್ ಎನ್ಯುಮರೇಷನ್ ಸರ್ವೆ ಸೆನ್ಸಸ್ಸನ್ನು ಜನಗಣತಿಯನ್ನು ನಾವು ಎಣಿಕೆಯ ಸಮೀಕ್ಷೆ ಅಂತ ಇದ್ದೀವಿ ಸೊ ಸೆನ್ಸಸ್ ಮೆಥಡ್ ಇಟ್ ಈಸ್ ಆಲ್ಸೋ ನೋನ್ ಆಸ್ ಎ ಕಂಪ್ಲೀಟ್ ಎನ್ಯುಮರೇಷನ್ ಸರ್ವೆ ಮೆಥಡ್ ವಿರ್ ಈಚ್ ಆ್ಯಂಡ್ ಎವ್ರಿ ಐಟಮ್ ಆಫ್ ದ ಯೂನಿವರ್ಸ್ ವಿಲ್ ಬಿ ಸೆಲೆಕ್ಟೆಡ್ ಫಾರ್ ಡೇಟಾ ಕಲೆಕ್ಷನ್ ಸೊ ಈ ಒಂದು ಸೆನ್ಸಸ್ ವಿಧಾನದಲ್ಲಿ ಜನಗಣತಿಯ ವಿಧಾನದಲ್ಲಿ ಆ ಎನ್ಯುಮರೇಷನ್ ಸರ್ವೆ ಅಂತಲೂ ಕರಿತೀವಿ ಏಕೆಂದರೆ ಎಲ್ಲ ಜನರನ್ನು ಇದು ಒಳಗೊಂಡಿರುತ್ತದೆ ಕ್ವೆಶನ್ ನಂಬರ್ ಟು ವಾಟ್ ಈಸ್ ಆಲ್ಸೋ ನೋನ್ ಆಸ್ ರಿಪ್ರೆಸೆಂಟೇಟಿವ್ ಸ್ಯಾಂಪಲ್ ನಾನ್ ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ ಕೋಟಾ ಸ್ಯಾಂಪ್ಲಿಂಗ್ ಸ್ನೋಬಾಲ್ ಸ್ಯಾಂಪ್ಲಿಂಗ್ ಪ್ರಾತಿನಿಧಿಕ ನಮೂನೆಯನ್ನು ಏನಂತ ಕರಿತೀವಿ ಅಸಂಭವನೀಯ ನಮೂನೆ ಸಂಭವನೀಯ ನಮೂನೆ ಕೋಟಾ ನಮೂನೆ ಸ್ನೋಬಾಲ್ ನಮೂನೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ Uh, representative sample, it is also known as the probability sampling. So, probability sampling means that every member of the target population has a known chance of being included in the sample. Probability sampling methods include simple random sampling, systematic sampling, stratified sampling, and also cluster sampling. And representative sample means it is a subset of the population. ಕ್ವೆಶನ್ ನಂಬರ್ ತ್ರೀ ವಿಚ್ ಮೆಥಡಾಲಜಿ ಆಸ್ ಕಂಟ್ರೋಲ್ ಗ್ರೂಪ್ ಸರ್ವೆ ರಿಸರ್ಚ್ ಆ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಕೇಸ್ ಸ್ಟಡಿ ಮೆಥಡ್ ಫೀಲ್ಡ್ ರಿಸರ್ಚ್ ಯಾವ ವಿಧಾನವು ನಿಯಂತ್ರಣ ಗುಂಪನ್ನು ಹೊಂದಿರ್ತದೆ ಸಮೀಕ್ಷಾ ಸಂಶೋಧನೆ ಪ್ರಯೋಗಾತ್ಮಕ ಸಂಶೋಧನೆ ಪ್ರಕರಣ ಅಧ್ಯಯನ ವಿಧಾನ ಕ್ಷೇತ್ರ ಸಂಶೋಧನೆ ದ ಕರೆಕ್ಟ್ ಆನ್ಸರ್ ಫಾರ್ ದಿಸ್ ಕ್ವೆಶನ್ ಇಸ್ ಆಪ್ಷನ್ ಬಿ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಇಟ್ ಈಸ್ ಹ್ಯಾವಿಂಗ್ ಕಂಟ್ರೋಲ್ ಗ್ರೂಪ್ ಸೊ ಇಲ್ಲಿ ಪ್ರಯೋಗಾತ್ಮಕ ಸಂಶೋಧನೆ ಏನಿದೆಯಲ್ಲ ಇದು ನಿಯಂತ್ರಣ ಗುಂಪನ್ನು ಹೊಂದಿರ್ತದೆ सो एक्सपेरिमेंटल रिसर्च इट इज अ स्टडी दैट स्ट्रिक्टली अदेर्स टू अ साइंटिफिक रिसर्च डिजाइन इट इंक्लूड्स अ हाइपोथेसिस अ वेरिएबल दैट कैन बी मैनुपुलेटेड बाय द रिसर्चर एंड वेरिएबल दैट कैन बी मेजर्ड कैलकुलेटेड एंड आलो कंपेयर्ड क्वेश्चन नंबर फोर व्हाट इज अ वेरिएबल इट इज अ कंस्ट्रक्ट एस्टैब्लिश रिलेशनशिप हाइपोथेसिस मेजरेबल अट्रिट्यूट झलक एंडरेन संयोजू बंधव्य समर्थने प्राकल्पने गुण द कैक्ट आंसर इसशन डी ವೇರಿಯೇಬಲ್ ಇಟ್ ಈಸ್ ಎ ಮೆಜರೇಬಲ್ ಅಟ್ರಿಬ್ಯೂಟ್ ಛಲಕ ಎಂದರೆ ಇದು ಒಂದು ಅಳೆಯಬಹುದಾದ ಗುಣವಾಗಿದೆ ಇನ್ ರಿಸರ್ಚ್ ವೇರಿಯೇಬಲ್ಸ್ ಆರ್ ಎನಿ ಕ್ಯಾರೆಕ್ಟರಿ ದಟ್ ಕ್ಯಾನ್ ಟೇಕ್ ಅನ್ ಡಿಫ್ರೆಂಟ್ ವ್ಯಾಲ್ಯೂಸ್ ಹೈಟ್ಸ್ ಆರ್ ಎಕ್ಸಾಮ್ ಸ್ಕೋರ್ ಕ್ವೆಶನ್ ನಂಬರ್ ಫೈವ್ ಮ್ಯಾಚ್ ದ ಫಾಲೋವಿಂಗ್ ಸೊ ಎಲೆಕ್ಷನ್ ವೆಂಡ್ರಾಮ್ ಬಾರ್ಕ್ ಸರ್ಕ್ಯುಲೇಷನ್ ಎಬಿ ಸಿ ಎಕ್ಸಿಟ್ ಪೋಲ್ಸ್ ಪಾಪ್ಯುಲೇಷನ್ ಟಿವಿ ರೇಟಿಂಗ್ಸ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಎನ್ಸ್ ಎಲೆಕ್ಷನ್ಸ್ ಆರ್ ರಿಲೇಟೆಡ್ ಟು ಎಕ್ಸಿಟ್ ಪೋಲ್ಸ್ ಎಕ್ಸಿಟ್ ಪೋಲ್ಸ್ ಆರ್ ರಿಲೇಟೆಡ್ ಟು ಎಲೆಕ್ಷನ್ಸ್ ಇಲ್ಲಿ ಚುನಾವಣೋತ್ತರ ಸಮೀಕ್ಷೆ ಚುನಾವಣೆಗೆ ಸಂಬಂಧಿಸಿದೆ ಅದೇ ರೀತಿ ಬಾರ್ಕ್ ಇದು ಟಿ ವಿ ರೇಟಿಂಗ್ಗೆ ಸಂಬಂಧಿಸಿದೆ ಸೊ ಬಾರ್ಕ್ ಟಿ ವಿ ರೇಟಿಂಗ್ಸ್ ದೆನ್ ಎ ಬಿ ಸಿ ಸರ್ಕ್ಯುಲೇಷನ್ ಎ ಬಿ ಸಿ ಇದು ಪ್ರಸರಣಕ್ಕೆ ಸಂಬಂಧಿಸಿದೆ ಪಾಪ್ಯುಲೇಷನ್ ವೆನ್ ಡಯಾಗ್ರಾಮ್ ಜನಸಂಖ್ಯೆ ವೆನ್ ಚಿತ್ರ ಸೊ ಕ್ವೆಶನ್ ನಂಬರ್ ಸಿಕ್ಸ್ ವಾಟ್ ಟೈಪ್ ಆಫ್ ಕಮ್ಯುನಿಕೇಷನ್ ದಟ್ ಈಸ್ ಥ್ರೂ ಟೆಲಿವಿಷನ್ ಇಂಟ್ರಾಪರ್ಸ್ನಲ್ ಪರ್ಸ್ನಲ್ ಕಮ್ಯುನಿಕೇಷನ್ ಪಬ್ಲಿಕ್ ಕಮ್ಯುನಿಕೇಷನ್ ಮಾಸ್ ಕಮ್ಯುನಿಕೇಷನ್ ಮಾಸ್ ಮೀಡಿಯಾ ಕಮ್ಯುನಿಕೇಷನ್ ಟೆಲಿವಿಷನ್ ಮೂಲಕ ನಡೆಯುವ ಸಂವಹನವನ್ನು ಏನೆಂದು ಕರೆಯುತ್ತಾರೆ ಆಂತರಿಕ ಸಂವಹನ ಸಾರ್ವಜನಿಕ ಸಂವಹನ ಸಮೂಹ ಸಂವಹನ ಸಮೂಹ ಮಾಧ್ಯಮ ಸಂವಹನ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಮಾಸ್ ಕಮ್ಯುನಿಕೇಷನ್ ಥ್ರೂ ಟೆಲಿವಿಷನ್ ಇಟ್ ಈಸ್ ನೋನ್ ಆಸ್ ದಿ ಮಾಸ್ ಕಮ್ಯುನಿಕೇಷನ್ ಟೆಲಿವಿಷನ್ ಮೂಲಕ ನಡೆಯುವ ಸಂವಹನವನ್ನು ನಾವು ಸಮೂಹ ಸಂವಹನ ಅಂತ ಕರಿತೀವಿ सो मास कम्युनिकेशन इट इज द प्रोसेस ऑफ इंपारटिंग एंड एक्सचेंजिंग इंफॉर्मेशन थ्रू मास मीडिया टू लार्ज सेगमेंट ऑफ द पॉपुलेशन इट इज यूजली अंडरस्टूड फॉर रिलेटिंग टू वेरियस फॉर्म्स ऑफ मीडिया हेज़ दीस् टेक्नोलॉजीज आर यूज फॉर डिसमे ऑफ इंफॉर्मेशन क्वेश्चन नंबर सेवेन वाट इज जियोग्रफिकल रीच ऑफ कम्युनिटी रेडियो समुदाय रेडियो भौगोलिक विस्तरण ये फिफ्टी किलोमीटर ट्वेंटी किलोमीटर फिफ्टीन किलोमीटर टेन किलोमीटर द राइट आंसर इज ऑप्शन डी टेन किय जनध्वनि कम्युनिटी रेडियो इज लोकेटेड इन विच प्लेस जनध्वनि समुदाय रेडियो तुमकूर एच डी कोटे धारवाड़ा के एस मैसूर द करेक्ट आंसर इज ऑप्शन बी एच डी कोटे जनध्वनि कम्युनिटी रेडियो इट इज लोकेटेड इन एच डी कोटे क्वेश्चन नंबर सेवा इन एट गुजरात ಸೇವಾ ಗುಜರಾತನ್ನು ಸ್ಥಾಪನೆ ಮಾಡಿದವರು ಯಾರು ಎಲಾ ಭಟ್ ಸುಧಾಮೂರ್ತಿ ಅರುಣ್ ರಾಯ್ ಕಿರಣ್ ಬೇಡಿ ದ ಕರೆಕ್ಟ್ ಆನ್ಸರ್ ಇಸ್ ಆಪ್ಷನ್ ಎ ಯಲಾ ಭಟ್ ಇಲಾಭಟ್ ಅವರು ಸೇವಾನ ಸ್ಥಾಪನೆ ಮಾಡಿದರು ಸೊ ಸೇವಾ ಇಟ್ ವಾಸ್ ಫೌಂಡೆಡ್ ಇನ್ ನೈನ್ಟೀನ್ ಸೆವೆಂಟಿ ಟು ಬೈ ಗಾಂಧಿಯನ್ ಅಂಡ್ ಸಿವಿಲ್ ರೈಟ್ಸ್ ಲೀಡರ್ ಯಲಾ ಭಟ್ ಕ್ವೆಶನ್ ನಂಬರ್ ಟೆನ್ ಮ್ಯಾಚ್ ದ ಫಾಲೋವಿಂಗ್ ಇಯರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಅಡ್ವರ್ಟೈಸಿಂಗ್ ಈಸ್ ರಿಲೇಟೆಡ್ ಟು ಐಡಿಯಾ ಮರ್ಚೆಂಟ್ಸ್ ಜಾಹೀರಾತು ವಿಷಯ ಮಾರಾಟಕ್ಕೆ ಸಂಬಂಧಿಸಿದೆ ದೆನ್ ಟಿ ವಿ ಲಿಟಲ್ ಮೀಡಿಯಾ ಟೆಲಿವಿಷನ್ ಕಿರು ಮಾಧ್ಯಮ ಮಾಸ್ ಮೀಡಿಯಾ ಅರಬ್ ಸ್ಪ್ರಿಂಗ್ ಸಮೂಹ ಮಾಧ್ಯಮ ಅರಬ್ ಸ್ಪ್ರಿಂಗ್ ಸಾರಿ ಸಿ ಮಾಸ್ ಮೀಡಿಯಾ ಮ್ಯಾಜಿಕ್ ಮಲ್ಟಿಪ್ಲಾಯರ್ಸ್ ಇಲ್ಲಿ ಸಮೂಹ ಮಾಧ್ಯಮ ಏನಿದೆ ಅಲ್ಲ ಉತ್ತರ ಮಾಂತ್ರಿಕ ಬಹುರೂಪಿ ದೆನ್ ರೇಡಿಯೋ ಲಿಟಲ್ ಮೀಡಿಯಾ ರೇಡಿಯೋನ ಕಿರು ಮಾಧ್ಯಮ ಅಂತ ಕರಿತೀವಿ ನ್ಯೂ ಮೀಡಿಯಾ ಅರಬ್ ಸ್ಪ್ರಿಂಗ್ ನವ ಮಾಧ್ಯಮ ಅರಬ್ ಸ್ಪ್ರಿಂಗ್ ऑप्शन बी सर क्वेश्चन नंबर द क्वेश्चन बिलो इज फॉलोड टू डिसक आर्ग्युमेंट वन यस द मनी स्पेंड ऑन ह्यूज एंड इट ऑफ द प्रोडक्ट आर्ग्युमेंट टू यसर इट इज एन एज ऑफ अडवर्टाइजिंग अंडले युअर अडवर्टाजर दैट ऑफ युअर competitors the product will not sell so these are the argument and the statement is should there be a ban on ad product advertising so even the statement ke sidere, the right answer is option a so argument one is strong here the statement is should there be a ban on product advertising yes the money spent on advertising is huge and it inflates the cost of the product so the prices will increase so option one argument one is correct here strong here ಸೊ ಇಲ್ಲಿ ಸ್ಟೇಟ್ಮೆಂಟ್ ಏನಿದೆ ಉತ್ಪನ್ನಗಳ ಮೇಲೆ ಜಾಹೀರಾತು ನಿಷೇಧ ಇರಬೇಕೇ ವಾದ ಒಂದು ಏನು ಹೇಳ್ತಾ ಇದೆ ಹೌದು ಜಾಹೀರಾತಿಗೆ ಖರ್ಚು ಮಾಡುವ ಹಣದ ಮೊತ್ತ ದೊಡ್ಡದು ಮತ್ತು ಇದು ಉತ್ಪನ್ನದ ವೆಚ್ಚವನ್ನು ಉಬ್ಬಿಸುತ್ತದೆ ಆರ್ಗ್ಯುಮೆಂಟು ಇಲ್ಲ ಇದು ಜಾಹೀರಾತಿನ ಕಾಲ ನಿಮ್ಮ ಜಾಹೀರಾತು ಪ್ರತಿಸ್ಪರ್ಧಿಗಿಂತ ಉತ್ತಮವಾಗಿದ್ದಲ್ಲಿ ಮಾತ್ರ ನಿಮ್ಮ ಉತ್ಪನ್ನ ಮಾರಾಟವಾಗುವುದು ಎಸ್ ಇಲ್ಲಿ ಆರ್ಗ್ಯುಮೆಂಟ್ ಒನ್ ಸರಿಯಾಗಿದೆ ಆಪ್ಷನ್ ಎ ಸರಿಯಾಗಿದೆ ಕೇವಲ ವಾದ ಒಂದು ಪ್ರಬಲವಾಗಿದೆ ಕ್ವೆಶನ್ ನಂಬರ್ ಟ್ವೆಲ್ವ್ In the following question, a statement is followed by two assumptions, one and two. An assumption is something supposed or taken for granted. Consider the statement and the following assumptions and decode which of the following assumption is implicit in the statement. Statement It glitters, so it is gold. Assumption one All the glitters is gold. Assumption two Glittering things are not gold. The right answer is option A only. Assumption one is implicit here. ಆಲ್ ದಟ್ ಗ್ಲಿಟರ್ಸ್ ಇಸ್ ಗುಡ್ ಬಿಕಾಸ್ ಇಟ್ ಗ್ಲಿಟರ್ಸ್ ಸೊ ಇಟ್ ಇಸ್ ಗೂಡ್ ಸೊ ಅಬ್ಸಂಪ್ಷನ್ ಒನ್ ಇಸ್ ಫಾಲೋವಿಂಗ್ ಸೊ ಇಲ್ಲಿ ಊಹೆ ಹೇಳಿಕೆ ಏನು ಹೇಳ್ತಾ ಇದೆ ಇದು ಹೊಳೆಯುತ್ತಿದೆ ಆದ್ದರಿಂದ ಇದು ಚಿನ್ನ ಆಗಿದೆ ಸೊ ಊಹೆ ಒಂದು ಹೊಳಪ್ಪಿರುವುದೆಲ್ಲ ಚಿನ್ನ ಊಹೆ ಎರಡು ಹೊಳೆಯ ವಸ್ತುಗಳೆಲ್ಲ ಚಿನ್ನ ಅಲ್ಲ ಸೊ ಇದು ಹೊಳೆಯುತ್ತಿರುವುದರಿಂದ ಇದು ಚಿನ್ನ ಆಗಿದೆ ಅಂದರೆ ಹೊಳೆಯುವ ವಸ್ತುಗಳೆಲ್ಲವೂ ಚಿನ್ನ ಸೊ ಆರ್ಗ್ಯುಮೆಂಟ್ ಒನ್ ಸರಿಯಾಗಿದೆ ಕ್ವಶನ್ ನಂಬರ್ ತರ್ಟೀನ್ ಕನ್ಸಿಡರ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ ಆಲ್ ಕಂಟ್ರೀಸ್ ಆರ್ ಕಾಂಟಿನೆಂಟ್ಸ್ ಸಮ್ ಕಂಟ್ರೀಸ್ ಆರ್ ಓಷಿಯನ್ಸ್ ನೋ ಓಷಿಯನ್ ಇಸ್ ಅ ಸೀ ಆಲ್ ಸೀಸ್ ಆರ್ ಕಾಂಟಿನೆಂಟ್ಸ್ ವಿಚ್ ಆಫ್ ದ ಫಾಲೋವಿಂಗ್ ಇನ್ಪರನ್ಸ್ ಕ್ಯಾನ್ ಬಿ ಡ್ರಾನ್ ಫ್ರಮ್ ದ ಅಬೋ ಸ್ಟೇಟ್ಮೆಂಟ್ಸ್ ಸೊ ಎಲ್ಲ ದೇಶಗಳು ಖಂಡಗಳಾಗಿವೆ ಕೆಲವು ದೇಶಗಳು ಸಾಗರಗಳಾಗಿವೆ ಯಾವುದೇ ಸಾಗರ ಸಮುದ್ರವಾಗಿಲ್ಲ ಎಲ್ಲ ಸಮುದ್ರ ಖಂಡಗಳಾಗಿವೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಇಸ್ ಕರೆಕ್ಟ್ ಸಮ್ ಓಷಿಯನ್ಸ್ ಆರ್ ಕಾಂಟಿನೆಂಟ್ಸ್ ಸೊ ಕೆಲವು ಸಾಗರಗಳು ಖಂಡಗಳಾಗಿವೆ ಸೊ ಇದರ ಮೇಲೆ ಒಂದು ಕ್ಲಿಯರ್ ವಿಡಿಯೋ ನಮ್ಮ ಚಾನೆಲ್ನಲ್ಲಿ ಇದೆ ನೀವು ಫಾಲೋ ಮಾಡ್ಕೋಬಹುದು ಕ್ವೆಶನ್ ನಂಬರ್ ಫೋರ್ಟೀನ್ ಚೂಸ್ ದ ಪೇರ್ ಆಫ್ ವರ್ಡ್ಸ್ ವಿಚ್ ಶೋ ದ ಸೇಮ್ ರಿಲೇಷನ್ಶಿಪ್ ಆ್ಯಸ್ ಗಿವನ್ ಬಿಲೋ ಟ್ರೀ ಸ್ಯಾಪ್ಲಿಂಗ್ ನೆಕ್ಸ್ಟ್ ವೇ ಹೌ ಟು ಪಾಯಿಂಟ್ ರಾಕ್ ಮೌಂಟೇನ್ ಹಾರ್ಸ್ ಪೋಲ್ ಜಿ ಆ್ಯಂಡ್ ಡಾರ್ ಹರ್ಟ್ ಮ್ಯಾನ್ಸನ್ ಮರ ಸಸಿ ಅದೇ ರೀತಿ ಬಂಡೆ ಪರ್ವತ ಕುದುರೆ ಈನು ದೈತ್ಯ ಕುಬ್ಜ ಗುಡಿಸಲು ಮಹಲು ದ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಬಿ ಹಾರ್ಸ್ ಪೋಲ್ ಕುದುರೆ ಈನು ಕ್ವೆಶನ್ ನಂಬರ್ ಫಿಫ್ಟೀನ್ ಅಮಂಗ್ ದ ಫೋರ್ ಟರ್ಮ್ಸ್ ಮಾರ್ಕ್ಡ್ ಎ ಟು ಡಿ ತ್ರೀ ಟರ್ಮ್ಸ್ ಆರ್ ಸಿಮಿಲರ್ ಆ್ಯಂಡ್ ಒನ್ ಇಸ್ ಡಿಸ್ಸಿಮಿಲರ್ ಜಾಸ್ಮಿನ್ ಲೋಟಸ್ ರೋಸ್ ಮಾರಿಗೋಲ್ಡ್ ಏನು ನಾಲ್ಕು ಪದಗಳನ್ನು ಕೊಟ್ಟಿದ್ದಾರೆ ಅದರಲ್ಲಿ ಒಂದು ಭಿನ್ನವಾಗಿದೆ ಮಲ್ಲಿಗೆ ಕಮಲ ಗುಲಾಬಿ ಚೆಂಡು ದ ಕರೆಕ್ಟ್ ಆನ್ಸರ್ ಇಸ್ ಆಪ್ಷನ್ ಬಿ ಲೋಟಸ್ ಸೊ ಇಲ್ಲಿ ಕಮಲ ಭಿನ್ನವಾಗಿದೆ ಸೊ ವಿ ಆಲ್ ಎಕ್ಸೆಪ್ಟ್ ಲೋಟಸ್ ಆರ್ ಫ್ಲವರ್ಸ್ ವಿಚ್ ಗ್ರೋ ಆನ್ ಲ್ಯಾಂಡ್ ವೈ ಲೋಟಸ್ ಇನ್ ವಾಟರ್ ಸೊ ಕಮಲ ನೀರಿನಲ್ಲಿ ಬೆಳೀತಾ ಇದೆ ಉಳಿದೆಲ್ಲವೂ ಕೂಡ ಭೂಮಿಯ ಮೇಲೆ क्वेश्चन नंबर सिक्सटीन एस ईसी स्टैंड फॉर्स ईसी अरे द रईट आंसर बी अेशन स्फि इंटिग्रेटेड सर्क्यूट आपशन बी सरी सो द अब्रीवेशन ए एस ईसी स्टैंड फॉर् अल्लिकेशन स्पेसिफि इंटिग्रेटेड सर्क्यूट्स कंपेर्ड विटैंडर्ड सर्क्यूट्स एंड ए एस ईसी इट इस डिसइंड आंड मैनुफैक्चर्ड अकॉर्ंगू स्पेसिफिकेशन रिसलटिंग फ्रॉम इट्स क्वेश्चन नंबर सेवेंटीन द कैपैसीटी आफ द टेलिकम्युनिकेशन चाहे स्टेटेड इन मेगा बैट और गिगा बैट्स पर् सेकेंड कॉल दूर संपर्क चाहे सामर्थ्य मेगा बैट अथवा गिग बैट प्रति से हर्ट्स रियल टाइम बॉड रेट बैंड विथ द रईट इज ऑप्शन डी बैंड विथ बैंडक्राइब्स द मैक्सीम डेटा ट्रांसफर रेट ऑफ ए और इंटरनेट कनेक्शन इट मेजर्स ಹೌ ಹೌ ಮಚ್ ಡ ಡೇಟಾ ಕ್ಯಾನ್ ಬಿ ಸೆಂಡ್ ಓವರ್ ಅ ಸ್ಪೆಸಿಫಿಕ್ ಕನೆಕ್ಷನ್ ಇನ್ ಗಿವನ್ ಅಮೌಂಟ್ ಆಫ್ ಟೈಮ್ ಕ್ವೆಶನ್ ನಂಬರ್ ಏಯ್ಟೀನ್ ಅ ಸೆಮಿ ಕಂಡಕ್ಟರ್ಡ್ ಡಿವೈಸ್ ದ್ಯಾಟ್ ಸ್ಟೋರ್ಸ್ ಆ್ಯಂಡ್ ಮಾಡಿಫೈಸ್ ಇನ್ಫಾರ್ಮೇಷನ್ ವೈಲ್ ದ ಕಂಪ್ಯೂಟರ್ ಈಸ್ ಆಪರೇಟಿಂಗ್ ಬಟ್ ದಟ್ ಆಲ್ಸೋ ರಿಟೈನ್ಸ್ ಇನ್ಫಾರ್ಮೇಷನ್ ವೆನ್ ದ ಕಂಪ್ಯೂಟರ್ ಈಸ್ ಟರ್ನ್ ಆಫ್ ಇಟ್ ಈಸ್ ಕಾಲ್ಡ್ ಸೊ ಗಣಕಯಂತ್ರ ಚಾಲನೆಯಲ್ಲಿರುವಾಗ ಒಂದು ಹರೆವಾಹಕ ಸಾಧನವು ಮಾಹಿತಿಯನ್ನು ಸಂಗ್ರಹಿಸುತ್ತದೆ ಮತ್ತು ಮಾರ್ಪಡಿಸುತ್ತದೆ ಆದರೆ ಗಣಕಯಂತ್ರವನ್ನು ಆಫ್ ಮಾಡಿದಾಗ ಮಾಹಿತಿ ಉಳಿದುಕೊಂಡಿರುತ್ತದೆ ಇದನ್ನು ಏನಂತ ಕರಿತಾ ಇದ್ದೀವಿ ಫ್ಲ್ಯಾಶ್ ಮೆಮೊರಿ बफर मेमोरी रैंडम एक्सेस मेमोरी पजी मेमोरी द करेक्ट आंसर इज ऑप्शन ए फ्लैश मेमोरी फ्लैश मेमोरी डेटा स्टोरेज मीडियम विद कंप्यूटर्स एंड अदर इलेक्ट्रॉनिक अनलाइक प्रीवियस फॉर्म्स ऑफ डेटा स्टोरेज फ्लैश मेमोरी इट इज एन ई फ्रॉम इलेक्ट्रॉनिकली एरेबल एंड प्रोग्रामेबल रीड ओनली मेमोरी दिस यू मस्ट रिमेंबर यर क्वेश्चन नंबर टेलीकम्युनिकेशन नेटवर्क दैट अ वाइड जोग्राफिकल एरिया सच एज स्टेट और कंट्री इज कॉल्ड దూర సంపర్కద నెట్వర్క్ వస్తారవ భౌగోళిక ప్రదేశవ్య అత దేశ వ్యాపించినా అదన ఏనంత కరితివి ఆల్ ఏరియా నెట్వర్క్ గ్లోబల్ ఏరియా నెట్వర్క్ లోకల్ ఏరియా నెట్వర్క్ వైడ్ ఏరియా నెట్వర్క్ ద రైట్ ఆన్సర్ ఇస్ ఆప్షన్ డి వైడ్ ఏరియా నెట్వర్క్ వ్యాన్ అంత కరీతీ డబ్ల్యూ ఏఎన్ విశాల ప్రదేశం నెట్వర్క్ వైడ్ ఏరియా నెట్వర్క్ ఇట్ ఈస్ టెలికమ్యూనికేషన్స్ నెట్వర్క్ దట్ ఎక్స్టెండ్స్ ఓవర్ అ లార్జ్ జోగ్రఫికల్ ఏరియా ఫర్ ద ప్రైమరీ పర్పస్ ఆఫ్ కంప్యూటర్ నెట్వర్కింగ్ Question number 20 which one of the following is not an operating system killing operating system Allah UNix Linux Windows Express Linux the correct answer is option D Linux Linux operating system so an operating system it is an interface between a computer user and computer hardware operating system it is a software which is going to perform all the basic tasks like file management memory management, ప్రాసెస్ మ్యనేజ్మెంట్ హ్యాండ్లింగ్ ఇన్పుట్ ఔట్పుట్ కంట్రోలింగ్ పెరిపెల్ డివైసస్ ఎట్సెట్రా అండ్ సమ్ ఎక్సాంపల్స్ ఆర్ మైక్రోసాఫ్ట్ విండోస్ విండోస్ టెన్ విండోస్ ఎయిట్ విండోస్ సెవెన్ ఎట్సెట్రా క్వెన్ నంబర్ ట్వెంటీ వన్ స్పెషల్ ఎజుకేషన్ కోర్సస్ ఆర్ కంట్రోల్డ్ బై విశేష శిక్షణ కోర్స్ యవ మండలి నీకు స్పెషల్ ఎజుకేషన్ కౌన్సిల్ ఆఫ్ ఇండియా రియాబిలిటేషన్ కౌన్సిల్ ఆఫ్ ఇండియా న్యాషనల్ కౌన్సిల్ ఆఫ్ టీచర్ ఎజుకేషన్ మెడికల్ కౌన్సిల్ ఆఫ్ ఇండియా The correct answer is option B Rehabilitation Council of India, Bharatiya Punarvasati Mandali, RCI. Rehabilitation Council of India was set up as a registered society in 1986. In September 1992, the RCI Act was enacted by Parliament and it became a statutory body on 22 June 1993. Question number 22 The scheme introduced by the government to bridge the gap in the skills to use. ಕಂಪ್ಯೂಟಿಂಗ್ ಡಿವೈಸಸ್ ಬೈ ದ ಅರ್ಬನ್ ಆ್ಯಂಡ್ ರೂರಲ್ ಟೀಚರ್ಸ್ ಸೊ ಗಣಕಯಂತ್ರಗಳನ್ನು ಉಪಯೋಗಿಸುವ ಕೌಶಲಗಳಲ್ಲಿ ನಗರ ಪ್ರದೇಶ ಮತ್ತು ಗ್ರಾಮೀಣ ಶಿಕ್ಷಕರ ನಡುವಿನ ಅಂತರವನ್ನು ತೊಡೆದುಹಾಕಲು ಸರ್ಕಾರ ಪರಿಚಯಿಸಿದ ಯೋಜನೆ ಸೊ ಇದಕ್ಕೆ ಯಾವುದೇ ಒಂದು ಸರಿಯಾದ ಉತ್ತರವನ್ನು ಕೊಟ್ಟಿಲ್ಲ ಹಾಗಾಗಿ ಇದಕ್ಕೆ ಗ್ರೇಸ್ ಮಾರ್ಕನ್ನು ನೀಡಲಾಗಿತ್ತು ಕ್ವೆಶನ್ ಸೊ ದ ಐ ರೈಟ್ ಆನ್ಸರ್ ವಿಲ್ ಬಿ ಆಪ್ಷನ್ಸ್ ಎನ್ ಎಮ್ ಇ ಐ ಸಿ ಟಿ ಬಟ್ ಇಲ್ಲಿ ಎನ್ ಎಮ್ ಇ ಐ ಸಿ ಟಿ ಕೊಟ್ಟಿಲ್ಲ ಇಟ್ ಸ್ಟ್ಯಾಂಡ್ಸ್ ಫಾರ್ ನ್ಯಾಷನಲ್ ಮಿಷನ್ ಆನ್ ಎಜುಕೇಷನ್ ಥ್ರೂ ಐ ಸಿ ಟಿ క్వశ్చన్ నంబర్ ట్వంటీ త్రీ జ్ఞాన విజ్ఞాన విముక్తి ఇట్ ఈస్ ద మోటో జ్ఞాన విజ్ఞాన విముక్తి ఎంబ ధ్యేయవాక్య వంద సంస్థే ఇో జన విజ్ఞాన ఆయోగ్ యునివర్సిటీ ఆఫ్ మైసూర్ యు జిసి ద రైట్ ఆన్సర్ ఇస్ ఆప్షన్ డి యు జిసి దూనివర్సిటీ గ్రాండ్ కమిషన్ ఆఫ్ ఇండియా ఇట్ ఈస్ స్టాట్యూటరీ బాడీ సెట్అప్ బై ద గవర్నమెంట్ ఆఫ్ ఇండియా ఇన్ అకార్డింగ్స్ టు ద యూ జి సిక్ట్ నైన్టీన్ ఫిఫ్టీ సిక్స్ అండర్ మినీ ఆఫ్ ఎజుకేషన్ क्वेश्चन नंबर 24 नेम द वुमेन्स एंपावरमेंट प्रोग्राम इनिशिएटेड बाय द सेंट्रल गवर्नमेंट इन द ईयर 1989 केंद्र सरकारा right so, 1989 ईस्वीले आरंभಿಸಿದ महिला सबलीकरण कार्यक्रमದ ಹೆಸರು ಮಹಿಳಾ ಕಲ್ಯಾಣ ಮಹಿಳಾ ಸಮัಕ್ಯ ಮಹಿಳಾ ಜಾಗೃತಿ ಮಹಿಳಾ ಆಂದೋಲನ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಮಹಿಳಾ ಸಮัಕ್ಯ ಸೋ ಮಹಿಳಾ ಸಮัಕ್ಯ ಪ್ರೋಗ್ರಾಮ್ ಸ್ಟಾರ್ಟೆಡ್ ಇನ್ 1989 ಹ್ಯಾಸ್ ಅ ನೇಷನಲ್ ಪ್ರೋಗ್ರಾಮ್ ಫಾರ್ वुमेನ್ಸ್ ಎಂಪವರ್ಮೆಂಟ್ ಅಂಡರ್ ದ मिनिस्ट्री ಆಫ್ ह्यूमन रिसोर्स ಡೆವಲಪ್ಮೆಂಟ್ క్వశ్చన్ నంబర్ ట్వంటీ ఫైవ్ మ్యాచ్ ద ఫాలోవింగ్ ద రైట్ ఆన్సర్ ఈస్ ఆప్షన్ ఏ శామ్ పిత్రోదా ఫిఫ్టీన్ హండ్రెడ్ యూనివర్సిటీస్ కమిటీ జ్ఞానం జ్ఞానం ఎన్సి హెచ్ఆర్ కమిటీ యశ్పాల్ చీర్ కమిటీ శర్మ ఐఎస్ఈ ఆర్ కమిటీ క్వశ్చన్ నంబర్ ట్వంటీ సిక్స్ విచ్ వన్ ఆఫ్ ద ఫాలోవింగ్ ఈస్ ఇంపార్టెంట్ వెన్ అ టీచర్ కమ్యూనికేట్స్ విత్ ద స్టూడెంట్స్ సింపతి ఎంపతి అపతి అనిమోసిటీ ಇವುಗಳಲ್ಲಿ ಯಾವುದೋ ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳೊಂದಿಗೆ ಸಂವಹನ ಮಾಡುವಲ್ಲಿ ಮಹತ್ವದ್ದಾಗಿದೆ ಅನುಕಂಪ ಸ್ವಾತ್ಮಾರೂಪ ನಿರಾಸಕ್ತಿ ವೈರತ್ವ ದ ಕರೆಕ್ಟ್ ಆನ್ಸರ್ ಇಸ್ ಆಪ್ಷನ್ ಬಿ ಎಂಪತಿ ಸ್ವಾತ್ಮಾರೂಪ ಸರಿಯಾಗಿದೆ ಎಂಪತಿ ಇನ್ವಾಲ್ವ್ಸ್ ಅಂಡರ್ಸ್ಟ್ಯಾಂಡಿಂಗ್ ಅನದರ್ಸ್ ಫೀಲಿಂಗ್ಸ್ ವಿದೌಟ್ ಹ್ಯಾವಿಂಗ್ ಎಕ್ಸ್ಪೀರಿಯನ್ಸ್ ಎಂಪತಿ ಸೆಟ್ಸ್ ಸ್ಟೂಡೆಂಟ್ಸ್ ಅಪ್ ಟು ಡೀಪನ್ ರಿಲೇಶನ್ಶಿಪ್ಸ್ ವಿತ್ ದೇರ್ ಕ್ಲಾಸ್ಮೇಟ್ಸ್ ಆ್ಯಂಡ್ ಆಲ್ಸೋ ವಿತ್ ದ ಟೀಚರ್ ಕ್ವೆಶನ್ ನಂಬರ್ ಟ್ವೆಂಟಿ ಸೆವೆನ್ ವಿಚ್ ಇಸ್ ದ ಮೋಸ್ಟ್ ಎಫಿಷಿಯಂಟ್ ಮೆಥಡ್ ಆಫ್ ಟೀಚಿಂಗ್ టీచర్ సెంట్రిక్ ఇన్ఫార్మేషన్ సెంట్రిక్ స్టూడెంట్ సెంట్రిక్ టెక్స్ట్ సెంట్రిక్ అత్యంత పరిణామకారీ బోధనా విధాన శిక్షక కేంద్రీత మాయి క్రీతీతీత విద్యార్థి కేంద్రిత పట్టె కేంద్రీత ద రైట్ ఆన్సర్ ఈస్ ఆప్షన్ సి స్టూడెంట్ సెంట్రిక్ విద్యార్థి కేంద్రత క్వశ్చన్ నంబర్ ట్వంటీ ఎయిట్ వి క్యాండ్ అమంగ్ ద ఫోవింగ్ ఈస్ నాట్ ఏ టీచింగ్ స్కిల్ బ్లాక్ బోర్డ్ రైటింగ్ క్వశ్చనింగ్ ఎక్స్ప్లెయినింగ్ డిక్టేటింగ్ నోట్స్ ఇవుళ్ళు యావద్దు ಬೋಧನಾ ಕೌಶಲ್ಯ ಒಳಗೊಂಡಿರುವುದಿಲ್ಲ ಕಪ್ಪು ಹೊಲಗೆ ಬರವಣಿಗೆ ಪ್ರಶ್ನೆ ಕೇಳುವಿಕೆ ವಿವರಣೆ ನೀಡುವಿಕೆ ನೋಟ್ಸ್ ಬರೆಸುವಿಕೆ ದ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಡಿ ಡಿಕ್ಟೇಟಿಂಗ್ ನೋಟ್ಸ್ ಇಟ್ ಈಸ್ ನಾಟ್ ಎ ಟೀ ಟೀಚಿಂಗ್ ಸ್ಕಿಲ್ ನೋಟ್ಸ್ ಬರೆಯುವಿಕೆ ಏನಿದೆ ಅಲ್ಲ ಇದು ಒಂದು ಬೋಧನಾ ಕೌಶಲ್ಯ ಆಗಿಲ್ಲ ಸೊ ಟೀಚಿಂಗ್ ಸ್ಕಿಲ್ಸ್ ಆರ್ ಲಾ ಯೂಸ್ ಬ್ಲ್ಯಾಕ್ ಬೋರ್ಡ್ ಯೂಸಿಂಗ್ ಇಲಿಸ್ಟ್ರೇಟಿಂಗ್ ಎಕ್ಸ್ಪ್ಲೇನಿಂಗ್ ರಿ ಎನ್ಫೋರ್ಸ್ಮೆಂಟ್ ಕ್ವೆಶನಿಂಗ್ ಪ್ಲ್ಯಾನ್ ರಿಪಿಟೇಷನ್ ಎಟ್ಸೆಟ್ರಾ ಕ್ವೆಶನ್ ನಂಬರ್ ಟ್ವೆಂಟಿ ನೈನ್ ದ ಮೋಸ್ಟ್ ಅಪ್ರಾಪ್ರಿಯೇಟ್ ಪರ್ಪಸ್ ಆಫ್ ಲರ್ನಿಂಗ್ ಈಸ್ ఇన్కల్కేషన్ ఆఫ్ knowledge, modification ఆఫ్ behavior, పర్సనల్ adjustment, అక్విజిషన్ ఆఫ్ స్కిల్స్ కలిగే అత్యంత సమర్పక ఉద్దేశ జ్ఞానం అంతర్గత ವರ್ತನೆಯ ಮಾರ್ಪಡಿಸುವಿಕೆ ವೈಯಕ್ತಿಕ ಹೊಂದಾಣಿಕೆ ಕೌಶಲ್ಯದ ద కరెక్ట్ ఆన్సర్ ಆನ್ಸರ್ ఆప్షన్ బి ಬಿ ఆఫ్ ಆಫ್ ಬಿಹೇವಿಯರ್ మార్పడేదు క్వశ్చన్ నంబర్ ನಂಬರ್ అ టీచర్ ಟೀಚರ್ సెట్ టు బి అ ఫ్లూయెంట్ ఇన్ ఆస్కింగ్ క్వశ్చన్స్ ఇఫ్ ಇಫ್ క్యాన్ ఆస్క్ ಆಸ್ಕ್ ಮೀನಿಂಗ್ಫುಲ್ క్వశ్చన్స్ ಹ್ಯಾಸ್ many questions as ಪಾಸಿಬಲ್ ಮ್ಯಾಕ್ಸಿಮಮ್ ನಂಬರ್ ಆಫ್ questions ಇನ್ a ಫಿಕ್ಸ್ಡ್ ಟೈಮ್ ಮೆನಿ ಮೀನಿಂಗ್ಫುಲ್ questions ಇನ್ a ಫಿಕ್ಸ್ಡ್ ಟೈಮ್ ಒಬ್ಬ ಶಿಕ್ಷಕನು ಪ್ರಶ್ನೆ ಕೇಳುವುದರಲ್ಲಿ ನಿರರ್ಗಳ ಎಂದು ಹೇಳಬೇಕಾದರೆ ಅರ್ಥಪೂರ್ಣ ಪ್ರಶ್ನೆಗಳನ್ನು ಕೇಳಬೇಕು ಎಷ್ಟು ಸಾಧ್ಯವೋ ಅಷ್ಟು ಪ್ರಶ್ನೆಗಳನ್ನು ಕೇಳಬೇಕು ನಿಗದಿತ ಸಮಯದಲ್ಲಿ ಗರಿಷ್ಠ ಸಂಖ್ಯೆಯ ಪ್ರಶ್ನೆಗಳನ್ನು ಕೇಳಬೇಕು ನಿಗದಿತ ಸಮಯದಲ್ಲಿ ಹೆಚ್ಚಿನ ಅರ್ಥಪೂರ್ಣ ಪ್ರಶ್ನೆಗಳನ್ನು ಕೇಳಬೇಕು ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಮೆನಿ ಮೀನಿಂಗ್ಫುಲ್ ಕ್ವೆಶನ್ಸ್ ಇನ್ ಅ ಫಿಕ್ಸ್ಡ್ ಟೈಮ್ ನಿಗದಿತ ಸಮಯದಲ್ಲಿ ಹೆಚ್ಚಿನ ಅರ್ಥಪೂರ್ಣ ಪ್ರಶ್ನೆಗಳನ್ನು ಕೇಳಬೇಕು ಎಸ್ ತರ್ಟಿ ಒನ್ ಟು ತರ್ಟಿ ಫೈವ್ ಇಲ್ಲಿ ಪ್ಯಾರಾಗ್ರಾಫನ್ನು ನೀಡಿದ್ದಾರೆ ಸೊ ಯು ನೀಡ್ ಟು ಗೋ ತ್ರೂ ದ ಪ್ಯಾರಾಗ್ರಾಫ್ ಆ್ಯಂಡ್ ಆನ್ಸರ್ ದ ಕ್ವಶನ್ ಸೊ ಯು ಕ್ಯಾನ್ ಪ್ಲೀಸ್ ಪಾಸ್ ದ ವಿಡಿಯೋ ಆ್ಯಂಡ್ ರೀಡ್ ದ ಪ್ಯಾರಾಗ್ರಾಫ್ ಆ್ಯಂಡ್ ಆನ್ಸರ್ ದ ಕ್ವಶನ್ ಸೊ ಡೈರೆಕ್ಟ್ಲಿ ಐಮ್ ಗೋಯಿಂಗ್ ಟು ಟೆಲ್ ದ ಆನ್ಸರ್ಸ್ ದ ಪ್ರೇಸ್ ಅಸ್ ಅವರ್ ಡ್ಯೂ ಇಂಡಿಕೇಟ್ ದಟ್ ದ ಫ್ರೆಂಡ್ ಈಸ್ ಆಪ್ಷನ್ ಸಿ ಆ ವುಮೆನ್ ನಮಗೆ ಸಲ್ಲಬೇಕಾದದ್ದನ್ನು ನಮಗೆ ಕೊಡಿ ಎನ್ನುವ ಹೇಳಿಕೆಯು ತಿಳಿಸುವುದೇನೆಂದರೆ ಒಬ್ಬ ಮಹಿಳೆ ಇದು ಪ್ಯಾರಾಗ್ರಾಫ್ ಪ್ರಕಾರ ಇದೆ ಸೊ ಎಲ್ಲರೂ ಪ್ಯಾರಾಗ್ರಾಫನ್ನು ಓದಿಕೊಂಡು ಆನ್ಸರನ್ನು ನೀಡಬೇಕು ತರ್ಟಿ ಟು ದ ಲೆಟರ್ ರೈಟರ್ ಈಸ್ ವೆರಿ ಕ್ರಿಟಿಕಲ್ ಆಫ್ ಮೆನ್ ಪವರ್ ಬೀಯಿಂಗ್ ಪ್ಯಾಟರ್ನೈಸಿಂಗ್ ಟುವರ್ಡ್ಸ್ ವುಮೆನ್ ಪತ್ರವನ್ನು ಬರೆದಿರುವ ವ್ಯಕ್ತಿಯು ಪುರುಷರ ಬಗ್ಗೆ ತೀವ್ರ ವಿಮರ್ಶೆ ಮಾಡಲು ಕಾರಣ ಅವರು ಮಹಿಳೆಯರ ಬಗ್ಗೆ ಉದಾರತೆ ತೋರಿಸುತ್ತಾರೆ ಕ್ವೆಶನ್ ನಂಬರ್ ತರ್ಟಿ ತ್ರೀ ದ ಲೆಟರ್ ರೈಟರ್ ಆರ್ಗ್ಯೂಸ್ ದಟ್ ಮೋಸ್ಟ್ ಫ್ಯಾಮಿಲೀಸ್ ವಿಲ್ ಓನ್ಲಿ ಪುಟ್ ಅಪ್ ವಿತ್ ಡಾಟರ್ಸ್ ಟಿಲ್ ದೇ ಆರ್ ಮ್ಯಾರಿಡ್ ಪತ್ರ ಬರೆದಿರುವ ವ್ಯಕ್ತಿಯ ವಾದವೆಂದರೆ ಬಹುಪಾಲು ಕುಟುಂಬಗಳು ಅವರ ಮದುವೆ ಆಗುವವರೆಗೆ ಮಾತ್ರ ಹೆಣ್ಣು ಮಕ್ಕಳನ್ನು ಸಹಿಸಿಕೊಳ್ಳುತ್ತಾರೆ ಕ್ವೆಶನ್ ನಂಬರ್ ತರ್ಟಿ ಫೋರ್ ದ ಆಥರ್ ಸಪೋರ್ಟ್ಸ್ ದ ಶಾರದಾ ಬಿಲ್ ಬಿಕಾಸ್ ಜೆನ್ಯೂನ್ಲಿ ಬಿಲೀವ್ಸ್ ಇನ್ ಇಕ್ವಾಲಿಟಿ ಬಿಟ್ವೀನ್ ಮೆನ್ ಆ್ಯಂಡ್ ವುಮೆನ್ ಲೇಖಕರು ಶಾರದಾ ಮಸೂದೆಯನ್ನು ಬೆಂಬಲಿಸಲು ಕಾರಣ ಅವರಿಗೆ ಮಹಿಳೆ ಮತ್ತು ಪುರುಷರ ನಡುವಿನ ಸಮಾನತೆಯ ಬಗ್ಗೆ ನೈಜವಾದ ನಂಬಿಕೆ ಇದೆ ಕ್ವೆಶನ್ ನಂಬರ್ ತರ್ಟಿ ಫೈವ್ ಇನ್ ದ ಲಾಸ್ಟ್ ಪ್ಯಾರಾಗ್ರಾಫ್ ಡೂ ಯು ಥಿಂಕ್ ಆಥರ್ ಆಪ್ಷನ್ ಬಿ ಹ್ಯಾಸ್ ರಿಸರ್ವೇಷನ್ಸ್ ಅಬೌಟ್ ವುಮೆನ್ ಶೇರಿಂಗ್ ಪ್ರಾಪರ್ಟಿ ಗದ್ಯ ಭಾಗದ ಕೊನೆಯ ಭಾಗದಲ್ಲಿ ಲೇಖಕರು ನಿಮ್ಮ ಅಭಿಪ್ರಾಯದಲ್ಲಿ ಮಹಿಳೆಯರು ಆಸ್ತಿಯಲ್ಲಿ ಪಾಲುದಾರರಾಗುವರಲ್ಲಿ ಅವರಿಗೆ ಮೀಸಲಾತಿ ಇದೆ ಕ್ವೆಶನ್ ನಂಬರ್ ತರ್ಟಿ ಸಿಕ್ಸ್ ಎ ಡಸ್ ದ ಫೋರ್ ಫಿಫ್ತ್ ಆಫ್ ಎ ವರ್ಕ್ ಇನ್ ಟ್ವೆಂಟಿ ಡೇಸ್ ಈ ದೆನ್ ಕಾಲ್ಸ್ ಬಿ ಆ್ಯಂಡ್ ದೆನ್ ಟುಗೆದರ್ ಫಿನಿಶ್ ದ ರಿಮೇನಿಂಗ್ ವರ್ಕ್ ಇನ್ ತ್ರೀ ಡೇಸ್ ಹೌ ಲಾಂಗ್ ಬಿ ಅ ಲೋನ್ ವುಡ್ ಟೇಕ್ ಟು ಡೂ ದ ಓಲ್ ವರ್ಕ್ ಎ ಇಪ್ಪತ್ತು ದಿನಗಳಲ್ಲಿ ನಾಲ್ಕು ಐದು ನಾಲ್ಕನೇ ಐದರಷ್ಟು ಕೆಲ ಐದನೇ ನಾಲ್ಕರಷ್ಟು ಕೆಲಸವನ್ನು ಮಾಡುತ್ತಾನೆ ನಂತರ ಬಿ ಅನ್ನು ಕರೆದು ಅವರಿಬ್ಬರೂ ಮೂರು ದಿನಗಳಲ್ಲಿ ಉಳಿದ ಕೆಲಸವನ್ನು ಮುಗಿಸುತ್ತಾರೆ ಎಷ್ಟು ಸಮಯ ಬಿ ಒಬ್ಬನೇ ಮಾಡಬಹುದು ಸೊ ಇಲ್ಲಿ ಸೊಲ್ಯೂಷನನ್ನು ನೀಡಿದ್ದೀನಿ ಫೋರ್ ಫಿಫ್ ಅಪ್ ವರ್ಕ್ ಕಂಪ್ಲೀಟೆಡ್ ಬೈ ಎ ಇನ್ ಎ ಇನ್ ಇನ್ ಟ್ವೆಂಟಿ ಡೇಸ್ ಫೋಲ್ ವರ್ಕ್ ಬೈ ಎ ಎಸ್ ಟ್ವೆಂಟಿ ಮಲ್ಟಿಪ್ಲೈಡ್ ಬೈ ಫೈವ್ ಅಪ್ ಫೋರ್ ಸೊ ಟ್ವೆಂಟಿ ಫೈವ್ ಡೇಸ್ ಎ ಅಲೋನ್ ವಿಲ್ ಟೇಕ್ ಸೊ ಎ ಒಬ್ಬನೇ ಕೆಲಸವನ್ನು ಮಾಡಲು ಒನ್ ಅಪಾಂಡ್ ಟ್ವೆಂಟಿ ಫೈವ್ ಟ್ವೆಂಟಿ ಇಪ್ಪತ್ತೈದು ದಿನಗಳು ಬೇಕು ರಿಮೇನಿಂಗ್ ವರ್ಕ್ ಒನ್ ಫಿಫ್ತ್ ವರ್ಕ್ ಡನ್ ಬೈ ಎ ಆ್ಯಂಡ್ ಬಿ ಇನ್ ತ್ರೀ ಡೇಸ್ ಈಸ್ ಸೊ ಹೋಲ್ ವರ್ಕ್ ಬೈ ಎ ಆ್ಯಂಡ್ ಬಿ ಸೊ ಎ ಆ್ಯಂಡ್ ಬಿ ಇಬ್ಬರೂ ಸೇರಿ ಒಂದನೇ ಐದರಷ್ಟು ಕೆಲಸವನ್ನು ಮೂರು ದಿನದಲ್ಲಿ ಮಾಡ್ತಾ ಇದ್ದಾರೆ ಹಾಗಾದರೆ ಹೋಲ್ ವರ್ಕ್ ಡನ್ ಬೈ ಎ ಬೈ ಎ ಆ್ಯಂಡ್ ಬಿ ಇಬ್ಬರೂ ಸೇರಿ ತ್ರೀ ಇಂಟು ಫೈವ್ ಅಪಾಂಡ್ ಒನ್ ಡೇಟ್ ಈಸ್ ಫಿಫ್ಟೀನ್ ಡೇಸ್ ಸೊ ಎ ಆ್ಯಂಡ್ ಬಿ ಒನ್ ಡೇ ವರ್ಕ್ ಈಸ್ ಒನ್ ಅಪಾಂಡ್ ಫಿಫ್ಟೀನ್ ಸೊ ಅದೇ ರೀತಿ ಬಿ ಅಲೋನ್ ಬಿ ಅಲೋನ್ ದ ಹೋಲ್ ವರ್ಕ್ ಈಸ್ వన్ అపొయింట్ ఫిఫ్టీన్ మైనస్ వన్ అపొయింట్ ట్వెంటీ ఫైవ్ సో టూ అపొయింట్ సెవెంటీ ఫైవ్ సో బి కంప్లీట్ ద హోల్ వర్క్ సెవెంటీ ఫైవ్ డివైడెడ్ బై టూ తర్టి సెవెన్ పొయింట్ ఫైవ్ సో ఇన్నే ప్రాక్షన్ బరదే తర్టి సెవెన్ వన్ అపొయింట్ టూ క్వెషన్ నెంబర్ థర్టీ సెవెన్ కంప్లీట్ ద సిరీస్ సో యర్ వన్ ట్వెంటీ ఫైవ్ త్రీ సెవెంటీ ఫైవ్ త్రీ సెవెంటీ సెవెన్ వన్ వన్ త్రీ వన్ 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 త్రీ త్రీ ద నెక్స్ట్ ఇస్ సి వన్ త్రీ డబల్ నైన్ సో ఇ ప్యాటర్న నోడే వన్ ట్వెంటీ ఫైవ్ ఇంటు త్రీ ತ್ರೀ ಸೆವೆಂಟಿ ಫೈವ್ ತ್ರೀ ಸೆವೆಂಟಿ ಫೈವ್ ಪ್ಲಸ್ ಟು ಮಾಡಿದ್ದಾರೆ ತ್ರೀ ಸೆವೆಂಟಿ ಸೆವೆನ್ ಮತ್ತು ತ್ರೀ ಸೆವೆಂಟಿ ಸೆವೆನ್ ಇಂಟು ತ್ರೀ ಒನ್ ಒನ್ ತ್ರೀ ಒನ್ ಮತ್ತು ಒನ್ ಒನ್ ತ್ರೀ ಒನ್ ಪ್ಲಸ್ ಟು ಒನ್ ಒನ್ ಡಬಲ್ ತ್ರೀ ಸೊ ಒನ್ ಒನ್ ತ್ರೀ ತ್ರೀ ಮಲ್ಟಿಪ್ಲೈಡ್ ಬೈ ತ್ರೀ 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 ನೈನ್ ನೈನ್ ಕ್ವೆಶನ್ ನಂಬರ್ ತರ್ಟಿ ಏಟ್ ರಿಜೆಕ್ಷನ್ ಇಸ್ ಕೋಡೆಡ್ ಆ್ಯಸ್ ಎಸ್ ಜಿ ಎಮ್ ಐ ಎಚ್ ಜಡ್ ಪಿ ಡಬ್ಲ್ಯೂ ಡಬ್ಲ್ಯೂ ದೆನ್ ಹೌ ಮೆಕ್ಯಾನಿಕ್ ವಿಲ್ ಬಿ ಕೋಡೆಡ್ ರಿಜೆಕ್ಷನನ್ನು ಎಸ್ ಜಿ ಎಮ್ ಐ ಎಚ್ ಜೆಡ್ ಪಿ ಡಬ್ಲ್ಯೂ ಡಬ್ಲ್ಯೂ ಅಂತ ಬರೆದರೆ ಮೆಕ್ಯಾನಿಕನ್ನು ಹೇಗೆ ಬರಿಬೋದು ಸೊ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಎನ್ ಜಿ ಪಿ ಟಿ ಪಿ ಕೆ ಐ ಎಲ್ ಸೊ ಇಲ್ಲಿ ನೋಡ್ಬೋದು ನೀವು ಆರ್ ಅನ್ನ ಎಸ್ ಅಂತ ಬರೆದಿದ್ದಾರೆ ಸೊ ಆರ್ ಅನ್ನ ಎಸ್ ಅಂತ ಬರೆದಿದ್ದಾರೆ ಹಾಗಾಗಿ ಎಮ್ ಅನ್ನ ಎನ್ ಅಂತ ಬರಿಬೋದು ಇ ನ ಜಿ ಅಂತ ಬರೆದಿದ್ದಾರೆ ಸೊ ಹಾಗಾಗಿ ಇಲ್ಲಿ ನಾವು ಇ ನ ಜಿ ಅಂತ ಒನ್ ಸ್ಕಿಪ್ ಮಾಡಿದ್ದಾರೆ ಜಿ ಅನ್ನ ಎಮ್ ಅಂತ ಬರೆದಿದ್ದಾರೆ ಜಿ ಅನ್ನ ಎಂ ಎರಡು ಸ್ಕಿಪ್ ಮಾಡಿದ್ದಾರೆ ಹಾಗಾಗಿ ಸಿ ಅನ್ನ ಎಪ್ ಅಂತ ಬರೀ ಹೀಗಾಗಿ ಇಲ್ಲಿ ಒಟ್ಟು ಕೊನೆಗೆ ಆನ್ಸರ್ ಎನ್ ಜಿ ಪಿ ಟಿ ಪಿ ಕೆ ಐ ಎಲ್ ಅಂತ ಬರ್ತಾ ಇದೆ ಕ್ವೆಶನ್ ನಂಬರ್ ತರ್ಟಿ ನೈನ್ ಇಪ್ ಅ ಬಾಯ್ ವಾಕ್ಸ್ ಫ್ರಾಮ್ ಹಿಸ್ ಹೌಸ್ ಅಟ್ ಫೋರ್ ಪಿ ಎಮ್ ಫೋರ್ ಕಿಲೋಮೀಟರ್ ಪರ್ ಅವರ್ ಹಿ ರೀಚ್ ಸ್ಕೂಲ್ ಟೆನ್ ಮಿನಿಟ್ಸ್ ಅರ್ಲಿ ಇಪ್ ಇ ವಾಕ್ಸ್ ಅಟ್ ತ್ರೀ ಕಿಲೋಮೀಟರ್ ಪರ್ ಅವರ್ ಹಿ ರೀಚ್ ಇಸ್ ಟೆನ್ ಮಿನಿಟ್ಸ್ ಲೇಟ್ ವಾಟ್ ಈಸ್ ದ ಡಿಸ್ಟನ್ಸ್ ಫ್ರಾಮ್ ಹೀಸ್ ಹೌಸ್ ಟು ಹೋಮ್ ಒಬ್ಬ ಹುಡುಗ ಮನೆಯಿಂದ ನಾಲ್ಕು ಕಿಲೋಮೀಟರ್ ಪ್ರತಿ ಗಂಟೆಗೆ ನಡೆದುಕೊಂಡು ಹೋದರೆ ಶಾಲೆ ಆರಂಭವಾಗಲು ಹತ್ತು ನಿಮಿಷಗಳಿರುವಂತೆ ತಲುಪ್ತಾ ಇದ್ದಾನೆ ಅವನು ಮೂರು ಕಿಲೋಮೀಟರ್ ಪ್ರತಿ ಗಂಟೆಗೆ ನಡೆದುಕೊಂಡು ಹೋದರೆ ಹತ್ತು ನಿಮಿಷ ತಡವಾಗಿ ತಲುಪ್ತಾನೆ ಹಾಗಾದರೆ ಶಾಲೆಯಿಂದ ಮನೆಗಿರುವ ದೂರ ಎಷ್ಟು सो लेनस एक्सअा ना हौ टू स्कूल फोर कि टेन मिनिट्स अर्ली होी पर्वर्स हमेशा लेट होने डिफ्रेंस इन टाइमिंग इस ट्वेंटी मिनिट्सो डेटेंस एक्स अपन फोर मैनस एक्स अप्री इज इक्वल टू ट्वेंटी डिवेडेड बै सिक्स्टी सोन बिस्सा फोर किीटर बरत क्वेश्चन नंबर फोटी मनी मनी टू बीज मनी इज फोर इजू फाइव एंड बीज मनी टू सीज मनी इज टू इस टू थ्री అండ్ ఏ హస్ రూపీస్ ఎయిట్ హండ్రెడ్ దెన్ ద టోటల్ మనీ అమౌంట్ ఏ సిస్ ఏ రూ బీ రూ అనుపాత నాలు నాలు ఫోర్ ఇష్టు ఫై బీ రూ సి హణకు అనుపాత టు ఇష్ట త్రీ అత్తర ఎంట్నూరు రూపాయి ఇది ఏరూరు జనర హణ ఎస్టు ఆన్సర్ ఈస్ ఆప్షన్ డి త్రీ సిక్స్ టు జీరో సో ఏ ఇస్ టు ఈస్ ఫోర్ ఇయ్ సో ఏ అస్ ఎయిట్ హండ్రెడ్ సో ఏట్ హండ్రెడ్ ఇష్టూ బీ ఈస్ ఈక్వల్ టు ఫోర్ ఇష్టు ఫై ಬಿ ಇಸ್ ಈಕ್ವಲ್ ಟು ಏಟ್ ಹಂಡ್ರೆಡ್ ಮಲ್ಟಿಪ್ಲೈಡ್ ಬೈ ಫೈವ್ ಡಿವೈಡೆಡ್ ಬೈ ಫೋರ್ ಸೊ ಬಿ ಹತ್ರ ಎಷ್ಟಿದೆ ಹಣ ಒಂದು ಸಾವಿರ ಎ ಹತ್ತಿರ ಎಷ್ಟಿದೆ ಎಂಟುನೂರು ಹಾಗಾದರೆ ಬಿ ಇನ್ ಟು ಸಿ ರೇಷೋ ಏನಿದೆ ಟೂ ಇಸ್ಟು ತ್ರೀ ಸೊ ಟೂ ಇಸ್ಟು ತ್ರೀ ಸಿ ಇಸ್ ಇಕ್ವಲ್ ಟು ತೌಸಂಡ್ ಇಂಟು ಟೂ ತ್ರೀ ಡಿವೈಡೆಡ್ ಬೈ ಟೂ ಮಾಡಿದಾಗ ಹದಿನೈದುನೂರು ಬರ್ತಾ ಇದೆ ಸೊ ಎ ಬಿ ಸಿ ಮೂರನ್ನು ಕೂಡಿಸಿದಾಗ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಆಗ್ತಾ ಇದೆ ಸೊ ಇಲ್ಲಿ ಫೋರ್ಟಿ ಒನ್ ಟು ಫೋರ್ಟಿ ಫೈವ್ ಡೇಟಾ ಇಂಟರ್ಪ್ರಿಟೇಷನ್ ಡಿಸ್ಟ್ ಸ್ಟೇಜ್ ಆಫ್ ಬ್ರೆಸ್ಟ್ ಕ್ಯಾನ್ಸರ್ ಆ್ಯಟ್ ಡಯಾಗ್ನೋಸಿಸ್ ಡಿಸ್ಟ್ರಿಬ್ಯೂಷನ್ ಇನ್ ಯು ಎಸ್ ಎ ಡಿಸ್ಟ್ರಿಬ್ಯೂಷನ್ ಇನ್ ಇಂಡಿಯಾ ಜಾ ಲೆವೆಲ್ಸ್ ಆಫ್ ಜೀರೋ ಒನ್ ಟು ತ್ರೀ ಫೋರ್ ಸೊ ಇಲ್ಲಿ ಡೇಟಾನ ಕೊಟ್ಟಿದ್ದಾರೆ ಸ್ತನ ಕ್ಯಾನ್ಸರ್ ಕಾಯಿಲೆ ಪತ್ತೆಚ್ಚು ಹಂತ ಅಮೆರಿಕಾದಲ್ಲಿ ಹರಡದಿರುವುದು ಭಾರತೀಯ ಭಾರತದಲ್ಲಿ ಹರಡಿರುವುದು ಎರಡು ಸಾವಿರದ ಮತ್ತೆ ಒಂದು ನೋಟ್ ಇದೆ ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತದಲ್ಲಿ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿರುವ ಒಟ್ಟು ಮಹಿಳೆಯರ ಸಂಖ್ಯೆ ಫೈವ್ ತ್ರೀ ಸೆವೆನ್ ಫೋರ್ ಫೈವ್ ಟು ಸೊ ಕ್ವೆಶನ್ ನಂಬರ್ ಫೋರ್ಟಿ ಎಸ್ ಕ್ವೆಶನ್ ನಂಬರ್ ಫೋರ್ಟಿ ಟು ವಾಟ್ ಈಸ್ ದ ರೇಷಿಯೋ ಆಫ್ ನಂಬರ್ ಆಫ್ ಪೇಷಂಟ್ಸ್ ಹೂ ಪ್ರೆಸೆಂಟ್ ವಿತ್ ಸ್ಟೇಜ್ ತ್ರೀ ಆ್ಯಂಡ್ ಸ್ಟೇಜ್ ಫೋರ್ ಡಿಸೀಸ್ ಇನ್ ಯು ಎಸ್ ಎ ಟು ದ ನಂಬರ್ ಆಫ್ ಪೇಷೆಂಟ್ಸ್ ಪ್ರೆಸೆಂಟಿಂಗ್ ವಿತ್ ಸ್ಟೇಜ್ ಜೀರೋ ಒನ್ ಆ್ಯಂಡ್ ಟು ಅಮೇರಿಕಾದಲ್ಲಿನ ಅಂತ ಮೂರು ನಾಲ್ಕು ಕಾಯಿಲೆಗೆ ಹೋಲಿಸಿದರೆ ಜೀರೋ ಒನ್ ಟು ಕಾಯಿಲೆಯವರು ಯಾವ ಅನುಪಾತದಲ್ಲಿರ್ತಾರೆ ಸೊ ಇಲ್ಲಿ ಏನು ಮಾಡಬೇಕಂತಂದರೆ ನಂಬರ್ ಆಫ್ ಪೇಷಂಟ್ಸ್ ವಿತ್ ಸ್ಟೇಜ್ ತ್ರೀ ಆ್ಯಂಡ್ ಫೋರ್ ತ್ರೀ ಆ್ಯಂಡ್ ಫೋರ್ಸ್ ತ್ರೀ ಆ್ಯಂಡ್ ಫೋರ್ ಇನ್ ಯು ಎಸ್ ಎ ಸೊ ತಟ್ ಇನ್ ಯು ಎಸ್ ಎ ಇದನ್ನು ತಗೋಬೇಕು ಸಿಕ್ಸ್ ಪರ್ಸೆಂಟ್ ಆ್ಯಂಡ್ ಫೋರ್ ಪರ್ಸೆಂಟ್ ಎರಡನ್ನೂ ಸೀರೆ ಎಷ್ಟಾಗ್ತಾ ಇದೆ ಇಲ್ಲಿ ಟೆನ್ ಪರ್ಸೆಂಟ್ ಆಗ್ತಾ ಇದೆ ಸೊ ಇಲ್ಲಿ ತ್ರೀ ಆ್ಯಂಡ್ ಫೋರ್ ಯು ಎಸ್ ಎ ಸಿಕ್ಸ್ ಪರ್ಸೆಂಟ್ ಆ್ಯಂಡ್ ಫೋರ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಆಗ್ತಾ ಇದೆ ನಂಬರ್ ಆಫ್ ಪೇಷೆಂಟ್ ವಿತ್ ಸ್ಟೇಜ್ ಜೀರೋ ಒನ್ ಆ್ಯಂಡ್ ಟೂ ಇನ್ ಯು ಎಸ್ ಎ ಜೀರೋ ಒನ್ ಟೆ ಸಿಕ್ಸ್ಟೀನ್ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ಮತ್ತು ತರ್ಟಿ ಫೋರ್ ಪರ್ಸೆಂಟ್ ಮೂರನ್ನು ಸೀರಿಸಿದಾಗ ನೈಂಟಿ ಪರ್ಸೆಂಟ್ ಬರ್ತಾ ಇದೆ ಸೊ ಹೀಗಾಗಿ ರಿಕ್ವೈರ್ಡ್ ರೇಷೋ ಟೆನ್ ಇಸ್ ಟು ನೈನ್ ಅಂದರೆ ಒನ್ ಇಸ್ ಟು ನೈನ್ ಕ್ವೆಶನ್ ನಂಬರ್ ಫೋರ್ಟಿ ತ್ರೀ ಈ ಬ್ರೆಸ್ಟ್ ಕ್ಯಾನ್ಸರ್ ಕಾನ್ಸ್ಟಿಟ್ಯೂಟ್ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಆಫ್ ಆಲ್ ಕ್ಯಾನ್ಸರ್ ಕೇಸಸ್ ಇನ್ ಫಿಮೇಲ್ಸ್ ಇನ್ ಇಂಡಿಯಾ ಇನ್ ಟೂ ತೌಸಂಡ್ ಟ್ವೆಲ್ ವಾಟ್ ಇಸ್ ದ ನಂಬರ್ ಆಫ್ ಬ್ರೆಸ್ಟ್ ಕ್ಯಾನ್ಸರ್ ಕೇಸಸ್ ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತದಲ್ಲಿ ಶೇಕಡ ಇಪ್ಪತ್ತೇಳು ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರ್ ಕಂಡು ಬಂದಲ್ಲಿ ಒಟ್ಟು ಎಷ್ಟು ಮಹಿಳೆಯರು ಸ್ತನ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ ಸೊ ಇಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಕಾನ್ಸ್ಟಿಟ್ಯೂಟ್ಸ್ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಸೊ ಇಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಬಂದುಬಿಟ್ಟು ಇಪ್ಪತ್ತೇಳು ಪರ್ಸೆಂಟ್ ಇದೆ ಸೊ ಇ ಆಫ್ ಆಲ್ ಕ್ಯಾನ್ಸರ್ ಕೇಸಸ್ ಇನ್ ಫೀಮೇಲ್ಸ್ ಇನ್ ಇಂಡಿಯಾ ಇನ್ ಟೂ ತೌಸಂಡ್ ಟ್ವೆಲ್ವ್ ಸೊ ಇ ಆರ್ ದ ಟೋಟಲ್ ನಂಬರ್ ಆಫ್ ಕ್ಯಾನ್ಸರ್ ಕೇಸಸ್ ಇಸ್ ಫೈ ತ್ರೀ ಸೆವೆನ್ ಫೋರ್ ಫೈವ್ ಟು ಇದನ್ನು ನೋಟ್ನಲ್ಲಿ ಕೊಟ್ಟಿದ್ದಾರೆ ಸೊ ಅದೇ ರೀತಿ ಟ್ವೆಂಟಿ ಸೆವೆನ್ ಪರ್ಸೆಂಟನ್ನು ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಟೂ ತೌಸಂಡ್ ಟ್ವೆಲ್ವ್ನಲ್ಲಿ ಸೊ ಅದೇ ರೀತಿ ನಂಬರ್ ಆಫ್ ಬೆಸ್ಟ್ ಕ್ಯಾನ್ಸರ್ ಕೇಸಸ್ ಸೊ ಟ್ವೆಂಟಿ ಸೆವೆನ್ ಡಿವೆಡೆಡ್ ಬೈ ಹಂಡ್ರೆಡ್ ಅಂದರೆ ಪರ್ಸೆಂಟೇಜ್ ತೆಗಿಬೇಕು ಇಲ್ಲಿ ಪರ್ಸೆಂಟೇಜ್ನಲ್ಲಿ ಇದೆ ಟ್ವೆಂಟಿ ಸೆವೆನ್ ಅಪ್ ಆನ್ ಹಂಡ್ರೆಡ್ ಇಂಟು ಫೈ ತ್ರೀ ಸೆವೆನ್ ಫೋರ್ ಫೈವ್ ಟು ಮಾಡಿದರೆ ಉತ್ತರ ಸಿಗ್ತಾ ಇದೆ ಒನ್ ಫೋರ್ ಫೈವ್ ಒನ್ ಒನ್ ಟು ಪಾಯಿಂಟ್ ಜೀರೋ ಫೋರ್ ಕ್ವೆಶನ್ ನಂಬರ್ ಫೋರ್ಟಿ ಫೋರ್ ವಾಟ್ ಈಸ್ ದ ನಂಬರ್ ಆಫ್ ಬ್ರೆಸ್ಟ್ ಕ್ಯಾನ್ಸರ್ ಪೇಷೆಂಟ್ಸ್ ಇನ್ ಇಂಡಿಯಾ ವಿತ್ ಸ್ಟೇಜ್ ಒನ್ ಡಿಸೀಸ್ ಇನ್ ಟೂ ತೌಸಂಡ್ ಟ್ವೆಲ್ ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತದಲ್ಲಿ ಹಂಥ ಒಂದು ಒಂದರ ಸ್ತನ ಕ್ಯಾನ್ಸರ್ ರೋಗಿಗಳ ಒಟ್ಟು ಸಂಖ್ಯೆ ಎಷ್ಟು ಆಪ್ಷನ್ ಎ ಒನ್ ಫೋರ್ ಫೈವ್ ಒನ್ ಸೊ ಇಲ್ಲಿ ಬಿಡಿಸಿದ್ದೀನಿ ನಂಬರ್ ಆಫ್ ಬ್ರೆಸ್ಟ್ ಕ್ಯಾನ್ಸರ್ ಪೇಷೆಂಟ್ಸ್ ಇನ್ ಇಂಡಿಯಾ ವಿತ್ ಸ್ಟೇಜ್ ಒನ್ ಇನ್ ಟೂ ತೌಸಂಡ್ ಟ್ವೆಲ್ ಇಸ್ ಒನ್ ಪರ್ಸೆಂಟ್ ಸೊ ಇದನ್ನು ಇಲ್ಲಿ ನೀ ಒನ್ ಪರ್ಸೆಂಟ್ ಇದನ್ನು ಇಲ್ಲಿ ನೀಡಿದ್ದಾರೆ డిస్ట్రిబ్యూషన్ ఆఫ్ ఇన్ ఇండియా స్టేజ్ వన్ వన్ పర్సెంట్ నంబర్ ఆఫ్ బ్రెస్ట్ క్యాన్సర్ కేసీస్ ఇన్ టూ థౌసండ్ ట్వెల్వ్ ఇన్ ఇండియా వన్ ఫోర్ ఫైవ్ డబల్ వన్ టూ కడెద ప్రశ్నలు మి సో హీ సో నంబర్ ఆఫ్ బ్రెస్ట్ క్యాన్సర్ పేషెంట్స్ ఇన్ ఇండియా విత్ స్టేజ్ వన్ ఇన్ టూ థౌసండ్ ట్వెల్వ్ ఇస్ వన్ ఫోర్ ఫైవ్ డబల్ వన్ టూ డివైడెడ్ బై హండ్రెడ్ వన్ ఫోర్ ఫైవ్ వన్ క్వశ్చన్ నంబర్ ఫోర్టీ ఫైవ్ వాట్ ఈస్ ద రేష్యో ఆఫ్ ద నంబర్ ఆఫ్ పేషెంట్స్ హూ ప్రెసెంట్ విత్ స్టేజ్ జీరో వన్ అండ్ టూ డిసీజ్ ఇన్ ఇండియా టు ద నంబర్ ఆఫ్ పేషెంట్స్ ప్రెంటింగ్ విత్ స్టేజ్ త్రీ అండ్ ఫోర్ ಭಾರತದಲ್ಲಿ ಮೂರು ನಾಲ್ಕರ ಕಾಯಿಲೆಗೆ ಅವರು ಹೋಲಿಸಿದರೆ ಅಂಥ ಜೀರೋ ಒನ್ ಟೂ ಕಾಯಿಲೆಯವರು ಯಾವ ಅನುಪಾತದಲ್ಲಿದ್ದಾರೆ ಸೊ ಇಲ್ಲಿ ಬಿಡಿಸಿದ್ದೀವಿ ನಂಬರ್ ಆಫ್ ಪೇಷಂಟ್ಸ್ ವಿತ್ ಸ್ಟೇಜ್ ಜೀರೋ ಒನ್ ಆ್ಯಂಡ್ ಟೂ ಇನ್ ಇಂಡಿಯಾ ಜೀರೋ ಪರ್ಸೆಂಟ್ ಒನ್ ಪರ್ಸೆಂಟ್ ಟ್ವೆಂಟಿ ತ್ರೀ ಪರ್ಸೆಂಟ್ ಟೋಟಲ್ ಟ್ವೆಂಟಿ ಫೋರ್ ಪರ್ಸೆಂಟ್ ನಂಬರ್ ಆಫ್ ಪೇಷೆಂಟ್ಸ್ ವಿತ್ ಸ್ಟೇಜ್ ತ್ರೀ ಆ್ಯಂಡ್ ಫೋರ್ ಇನ್ ಇಂಡಿಯಾ ಫಿಫ್ಟಿ ಟು ಟ್ವೆಂಟಿ ಫೋರ್ ಟೋಟಲ್ ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ಟ್ವೆಂಟಿ ಫೋರ್ ಡಿವೆಡ್ ಬೈ ಸೆವೆಂಟಿ ಸಿಕ್ಸ್ ಜೀರೋ ಪಾಯಿಂಟ್ ತರ್ಟಿ ಒನ್ ಕ್ವೆಶನ್ ನಂಬರ್ ಫಾರ್ಟಿ ಸಿಕ್ಸ್ ವಿಚ್ ಇಸ್ ದ ನೋಡಲ್ ಏಜೆನ್ಸಿ ಫಾರ್ ಯು ಎನ್ ಇ ಪಿ ಇನ್ ಇಂಡಿಯಾ ಭಾರತದಲ್ಲಿ ವಿಶ್ವಸಂಸ್ಥೆ ಪರಿಸರ ಕಾರ್ಯಕ್ರಮ ಯು ಎನ್ ಇ ಪಿಯ ಕೇಂದ್ರ ಏಜೆನ್ಸಿ ಯಾವುದು ಎಮ್ ಒ ಎ ಎಮ್ ಎಚ್ ಆರ್ ಡಿ ಎಮ್ ಒ ಇ ಎಫ್ ಸಿ ಸಿ ಎಮ್ ಒ ಇ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಎಮ್ ಒ ಇ ಎಫ್ ಸಿ ಸಿ ಇಟ್ ಸ್ಟ್ಯಾಂಡ್ಸ್ ಫಾರ್ ಮಿನಿಸ್ಟ್ರಿ ಆಫ್ ಎನ್ವೈರ್ನ್ಮೆಂಟ್ ಫಾರೆಸ್ಟ್ ಆ್ಯಂಡ್ ಕ್ಲೈಮೇಟ್ ಚೇಂಜ್ ಹೆಡ್ ಕ್ವಾರ್ಟರ್ ಇಸ್ ಇನ್ ಡೆಲ್ಲಿ ಫೌಂಡೆಡ್ ಇನ್ ನೈನ್ಟೀನ್ ಏಯ್ಟಿ ಫೈವ್ ಕ್ವೆಶನ್ ನಂಬರ್ ಫೋರ್ಟಿ ಸೆವೆನ್ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಕೆಮ್ಮಿನ್ ಟು ಫೋರ್ಸಿಂಗ್ ವನ್ಯಜೀವಿ ಸಂರಕ್ಷಣಾ ಅಧಿನಿಯಮ ಜಾರಿಗೆ ಬಂದ ಇಸ್ವಿ 1972 क्वेश्चन नंबर फोर्टी एट वेर इज क्वार्टर ऑफ जियोलॉजिकल सोसाइटी ऑफ इंडिया भारतीय प्राणी विज्ञानी मंडल केंद्र कचेरी कचेरियल ऑप्शन डी कोलकाता ऑप्शन डी इज करेक्ट द जियोलॉजिकल सर्वे ऑफ इंडिया फाउंडेड ऑन फस्ट जुलाई 1916 बाय गवर्नमेंट ऑफ इंडिया मिनिस्ट्री ऑफ एनवायरमेंट फॉरेस्ट एंड क्लाइमेट चेंज क्वेश्चन नंबर फोर्टी द नेशनल डिजास्टर मैनेजमेंट अथॉरिटी फंक्शंस अंडर द यूनियन मिनिस्ट्री ऑफ एनवायरमेंट, वाटर रिसोर्स होम अफेर्स डिफेन् द राइट आंसर इज सी होम अफेर्स राष्ट्रीय विपत्ति निर्वहणा प्राधिकार यहा केंद्र सचिव सचिव सचिवालयी कार्यनिवह गृह सचिवालय क्वेश्चन नंबर फिफ्टी विच स्टेज द मैक्सिमम मैंग्रो वेजिटेशन इन इंडिया भारत अत्यधिक मैंग्रो सस्यवर्ग बंद राज्य मध्यप्रदेश गुजरात वेस्ट बेंगा कर्नाटक द रईट आंसर इज आसी वेस्ट बेंगा So West Bengal is having 42.45% of mangrove cover. Okay, friends, this is about our today's session. If you are preparing for Karnataka set 2023 for paper one, we are providing theory lectures, MCQ lectures, practice MCQ set, 50 mock tests, PYQs with answers, notes in English and Kannada. Only at rupees 2000. So you can download Global Online app from Play Store uh, to join the course. We are also providing notes and PDF for paper to all the subjects. Only at rupees 1000. Uh, you can download global on app and you can join the course or you can also join the given number you can call the given number to join yes i wish all the best to